ಇನ್ನೂರ ಎಪ್ಪತ್ತ ಮೂರು ಕೋಟಿ. Bro, what are saying?
How much is that
Two seventy three crores for number plate.
for a number plate?
This is the cheapest Bugatti. ಇಲ್ಲಿ ನೋಡಿ, ಇಲ್ಲಿ ಟ್ರಾನ್ಸ್ಫಾರ್ಮರ್ ಗುರುವೆಲ್ಲ complete.
The hotel I'm staying in, it's like twenty of these. twenty Lamborghinis, ten Rolls Royces.
ಇದು ಪಗಾನಿ ಹೂರ ರೋಸ್ಟರ್, ಇದರ ಬೆಲೆ ನಲವತ್ತು ಕೋಟಿ. ಇದು ಬುಗಾಟಿ ಶಿರಾನ್, ಇದರ ಬೆಲೆ ಐವತ್ತು ಕೋಟಿ. ಇದು ಲ್ಯಾಂಬೋರ್ಗಿನಿ ವೆನೆನೋ, ಇದರ ಬೆಲೆ ಬರೋಬ್ಬರಿ ತೊಂಬತ್ತು ಕೋಟಿ. ಆದ್ರೆ ಗಾಯ್ಸ್, ಒಂದೇ ಒಂದು ಅಟ್ಯಾಚ್ಮೆಂಟ್ ಇಂದ ಈ ಗಾಡಿಯ ಬೆಲೆನ ತೊಂಬತ್ತು ಕೋಟಿಯಿಂದ ಇನ್ನೂರು ಕೋಟಿವರೆಗೂ ಮಾಡ್ಬೋದು. ಗಾಯ್ಸ್, ದುಬೈಲಿ ನೀವು ಇಷ್ಟೊಂದೆಲ್ಲ ಸೂಪರ್ ಕಾರ್ಗಳು ನೋಡ್ತೀರಾ, ಎಲ್ಲರೂ ಕೂಡ ಸೂಪರ್ ಕಾರ್ ಇಟ್ಕೊಂಡಿದ್ರೆ ನೀವು ಯೂನಿಕ್ ಆಗಿರೋದು ಹೇಗೆ? ಅದಕ್ಕೆ ಅಂತ ದುಬೈ ಅವರು number plate ಮೇಲೆ ತುಂಬಾ ಇನ್ವೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಹತ್ತು ಬುಗಾಟಿ ಇರುತ್ತೆ ಅಥವಾ ಹತ್ತು ಲ್ಯಾಂಬೋರ್ಗಿನಿ ಇರುತ್ತೆ, ಬಟ್ number plate ಯೂನಿಕ್ ಆಗಿದ್ರೆ ಆಗ ಜನಗಳು ನಿಮ್ಮನ್ನ ಗುರ್ತಿಡ್ತಾರೆ. So that is the logic behind the number plate cost. So ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ದುಬೈಲಿರೋ ಕ್ರೇಜಿ ಕ್ರೇಜಿ number plate ನ ಹುಡ್ಕೊಟ್ಟು ಅದರ ಬೆಲೆ ತಿಳಿಸ್ತೀವಿ. ಸೊ ನೀವೇನಾದ್ರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. So the hunt for the number plates begin, come on. So ಇತ್ತೀಚೆಗೆ ನೀವು ನ್ಯೂಸ್ ನೋಡಿದ್ರೆ ಅಂತ ಕಾಣುತ್ತೆ, ದುಬೈಲಿ ಪಿ ಸೆವೆನ್ ಅನ್ನೋ ಒಂದು number plate fifty five million ದಿರಮ್ಸ್ಗೆ sale ಆಗಿತ್ತು. ಅಂದ್ರೆ ಬರೋಬ್ಬರಿ ನೂರ ಇಪ್ಪತ್ತ ಏಳು ಕೋಟಿ ರೂಪಾಯಿಗಳು ಯಾರೋ ಒಬ್ಬ ಲೋಕಲ್ ತಗೊಂಡಿದ್ರು. ಅಷ್ಟೊಂದು ಕ್ರೇಜ್ ಗಾಯ್ಸ್ number plate ಅಂದ್ರೆ ದುಬೈಲಿ. ಅದೇ ರೀತಿ ಇಲ್ಲಿ ತುಂಬಾ number plate ಇದಾವೆ. ಫಾರ್ ಎಕ್ಸಾಂಪಲ್ ಇದು ನೋಡಿ, ಇದು actually Nissan Patrol. This cost around like three hundred four hundred thousand dirhams. ಅಂದ್ರೆ ಈ ಗಾಡಿ ಬೆಲೆನೇ ಒಂದು ಎಂಬತ್ತೈದು ಲಕ್ಷ ಇರುತ್ತೆ ಅನ್ಕೊಳ್ಳಿ. ಬಟ್ ಬನ್ನಿ ಇಲ್ಲಿ ನಂಬರ್ ನೋಡಿ, ಇಲ್ಲಿ E seven eight six. So ಈ ನಂಬರ್ಗೆ ಎಷ್ಟು ಅಂತ ನೋಡ್ಬೋದು. ದುಬೈಲಿ ಒಂದು ಆಪ್ ಇದೆ, ಆ ಆಪ್ ಅಲ್ಲಿ ನೀವು ಆ number plate ಹಾಕಿದ್ರೆ it will show you the value of the number, it will show you the value of the number plate.
That is Umm Al Quwain.
Umm Al Quwain, Umm Al Quwain mostly ಕಮ್ಮಿ ಇರುತ್ತೆ ಕಾಣುತ್ತೆ. ಉಮ್ಮಲ್ ಕ್ವೀನ್ ಕಮ್ಮಿ ಇರುತ್ತೆ, ದುಬೈ ಜಾಸ್ತಿ ಇರುತ್ತೆ. Seven eight six actually seven eight six ಮುಸ್ಲಿಮ್ಸ್ಗೆ important number ಇದು ಅಂತ ಕಾಣುತ್ತೆ. Let's check the price of this. One ninety one thousand dirhams. ಅಂದ್ರೆ ಆಲ್ಮೋಸ್ಟ್ ಈ number plate ನ ಬೆಲೆ ಐವತ್ತು ಲಕ್ಷ. ಈ ಗಾಡಿ ಬೆಲೆ ಒಂದು ಅರವತ್ತೈದು ಲಕ್ಷ ಇರುತ್ತೆ, number plate ಗೆ ಐವತ್ತು ಲಕ್ಷ. ಕ್ರೇಜಿ. ಇಲ್ಲಿ ನೋಡಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. Check out this car ಆಯ್ತಾ, check out this beautiful car. ಇದು ಮಸ್ಟಾಂಗ್ ಹೆಂಗ್ ಕ್ರೇಜಿ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಬಟ್ ಬನ್ನಿ, let see
How much do you think your number plate is worth? How much did you pay for it?
how much do you think.
No, uh, before one thousand.
one thousand dirham.
Yes. For the number.
Okay, ಈ number plate actually ಇದ್ರಲ್ಲಿ ಏನು ಯೂನಿಕ್ನೆಸ್ ಇಲ್ಲ, ಬಟ್ ನೋಡುವ ಎಷ್ಟಿದೆ ಚಾರ್ಜ್, ಇದಕ್ಕೆ ಎಷ್ಟಿದೆ ಇದು ಕಾಸ್ಟ್ ಅಂತ. Nine double two one two Dubai R nine double two one two.
Zero.
Nothing, bro.
How much you spend on this?
How do you feel?
How much you spend on the number plate?
Broken.
How much? How much you spend on the number plate?
One thousand.
You spend one thousand dirhams?
Yeah.
Yeah, but I'm sorry, bro.
خلاص.
I'm sorry, man. Your number plate worth zero.
Heartbroken.
So ಈಗ ನೋಡಿ ಇದೇ
Now I'm very curious. What the what's the price of a Dubai one?
Yes.
A Dubai one.
Yeah.
That's a good question actually.
Mm.
ಅದು actually this is the king's number actually. ದುಬೈಯಲ್ಲಿ A one ಅಂತಂದ್ರೆ ಅದು ಕಿಂಗ್ ನ ನಂಬರ್. ಸೊ ಈ ನಂಬರ್ ತುಂಬಾನೇ, ನಾನು number plate ಯಾವತ್ತು ಯಾವತ್ತು ನಂಬರ್ ಕಡಿಮೆ ಇರ್ತಾವಲ್ಲ, ಆ ನಂಬರ್ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ.
Mm.
ಸೊ let see ಇದೆಷ್ಟಿದೆ ಅಂತ. ಓ
Whoa.
ಬಿಡಿ ಹತ್ತು ನೂರು ಸಾವಿರ ಸಾವಿರ ಲಕ್ಷ ಲಕ್ಷ.
That's shocking.
one hundred nineteen million dirham.
What the fuck? One hundred nineteen million dirhams?
Jeez.
How much it is gonna cost in rupees ಹಾಗಾದ್ರೆ? Twenty three.
<laughs> Calculator bro.
Calculator error.
<laughs>
What the fuck? Wait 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 wait.
<laughs> Oh my.
ಬಿಡಿ ಹತ್ತು ನೂರು ಸಾವಿರ ಸಾವಿರ ಲಕ್ಷ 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 ಕೋಟಿ ಲಕ್ಷ ಕೋಟಿ ನೂರು ಕೋಟಿ ಇನ್ನೂರ ಎಪ್ಪತ್ತ ಮೂರು ಕೋಟಿ. Bro, what are saying?
How much is that
Two seventy three crores for number plate.
for a number plate?
Wow.
Two seventy three crores.
My God.
Oh my God.
خلاص.
But ಇನ್ನು ಬನ್ನಿ, ಇನ್ನು ಬೇಜಾನ್ ನಂಬರ್ ಬಿದ್ದಾವೆ, ನೋಡೋಣ, ಚೆಕ್ ಮಾಡೋಣ. ಟುಡೇ ಇವತ್ತು ನಂಬರ್ ಹಂಟ್. ಅದು ಆಕ್ಚುಲಿ ಇಮ್ಯಾಜಿನ್ ಆ number plate ಇದೆಯಲ್ಲ, ಇ ಸೆವೆನ್ ಏಟ್ ಸಿಕ್ಸ್ ಇದೆಯಲ್ಲ, if it was Dubai's it would have been cost like million.
Check.
Yeah correct, one check ಮಾಡೋಣ ಬನ್ನಿ. ಸೊ ಅದು ಆಕ್ಚುಲಿ ಉಮಲ್ ಕ್ವೀನ್ ನಂಬರ್ ಅಲ್ವಾ? ಉಮಲ್ ಕ್ವೀನ್ ಅಂತಂದ್ರೆ ದುಬೈ ತರ ಅದು ಇನ್ನೊಂದು state actually. Dubai, Sharjah, Abu Dhabi ಅಂತ ಅವೆಲ್ಲ ಸ್ಟೇಟ್ ಇತ್ತಲ್ಲ, ಆ ತರ ಸ್ಟೇಟ್ಗಳು. ದುಬೈ ತುಂಬಾ ಫೇಮಸ್ ಸ್ಟೇಟ್, ಉಮಲ್ ಕ್ವೀನ್ ಎಲ್ಲ ಸ್ವಲ್ಪ ಅಷ್ಟೊಂದು ಫೇಮಸ್ ಇಲ್ಲ. ಸೊ ನೋಡೋಣ ಬನ್ನಿ, ದುಬೈ ಅದೇ number, can zoom on the number plate. ಅದೇ number plate ದುಬೈದಾಗಿದ್ರೆ ಎಷ್ಟಿರ್ತೈತೆ ನೋಡೋಣ ಅಂತ. Seven eight six, see one point one million.
Oh.
ಅಂದ್ರೆ ಈ number plate Dubai ಇದ್ದಿದ್ರೆ ಅರೌಂಡ್ ಇಪ್ಪತ್ತೈದು ಕೋಟಿ, ಅಲ್ಲ ಎರಡೂವರೆ ಕೋಟಿ, ಸಾರಿ ಅರೌಂಡ್ ಎರಡೂವರೆ ಕೋಟಿ.
Wow.
ಅದೇ ಉಮಲ್ ಕ್ವೀನ್ ಆಗಿದ್ದಕ್ಕೆ ನಿಮ್ಗೆ ಅರೌಂಡ್ ಐವತ್ತು ಲಕ್ಷ ಸಿಗುತ್ತೆ.
My goodness.
Crazy. ಅಲ್ಲಿ same number plate is going there. He was waiting for I guess. Ninety nine percent ಆಯ್ತಾ. ಈಗ ಲ್ಯಾಂಬೋರ್ಗಿನಿ ತಗೊಂತಾರೆ ಅಥವಾ ಯಾವುದೇ ಒಂದು ಕಾರ್ ತಗೊಂಡಾಗ, ಒಂದು ಲಕ್ಸುರಿ ಸೂಪರ್ ಕಾರ್ಗಳು ಅಥವಾ ಲಕ್ಸುರಿ ಕಾರ್ ತಗೊಂಡಾಗ ನಿಮ್ಗೆ ನಂಬರ್ ನಾರ್ಮಲ್ ಆಗಿತ್ತು ಅಂದ್ರೆ ಅದು ಹತ್ರ nine seven double five two ಅಥವಾ ಕ್ರೇಜಿ ನಂಬರ್ ಇಲ್ಲ ಅಂತಂದ್ರೆ ಅನ್ಕೊಳ್ಳಿ that is rental car ಅಂತ.
If someone feels like that, then what I would prefer is, is that buy a car and register that car in Ajman.
Number plate ಕೂಡ ದು- ತುಂಬಾ ತರ ಇದೆ. ಯು ಎ ಇಲ್ಲಿ ಸೆವೆನ್ ಎಮಿರೇಟ್ಗಳಿದಾವೆ, ಅಂದ್ರೆ Dubai, Ajman, Umm Al Quwain, Sharjah
Um,
In Dubai, you always have to give way for ambulance.
ambulances. See okay, ಇಲ್ಲಿ ಏನ್ ಮಾಡ್ತೀವಿ, ಏನ್ ಹೇಳ್ತೀವಿ, what was saying?
anyway, you had seven minutes.
Oh wash,
MashaAllah, you understood the
he understood Kannada.
What the fuck? ಏ bro, give Aadhaar card, give him Aadhaar card right away. So main ಬಂದು ದುಬೈ ಮತ್ತೆ ಅಬುದಾಬಿ. ದುಬೈ ಮತ್ತೆ ಅಬುದಾಬಿ number plate ತುಂಬಾ ಎಕ್ಸ್ಪೆನ್ಸಿವ್. ಯಾಕಂದ್ರೆ ದುಬೈ ಮತ್ತೆ ಅಬುದಾಬಿ ಇದು ನೋನ್ ಪ್ಲೇಸ್ ಅಲ್ವಾ? ಈಗ ಉಮಲ್ ಕ್ವೀನ್ ಅಂತ ಯಾರಿಗೆ ಅರ್ಥ ಆಗುತ್ತೆ? Nobody understand. So Umm Al Quwain is not that famous. ಹಾಗಾಗಿ ಉಮಲ್ ಕ್ವೀನ್ ನಂಬರ್ಗಳು ಕಡಿಮೆ ಸಿಗುತ್ತೆ. ಹಾಗಾಗಿ ದುಬೈ ಮತ್ತೆ ಯು ಎ ಇ, ದುಬೈ ಮತ್ತು ಅಬುದಾಬಿಲಿ ಜಾಸ್ತಿ ನಂಬರ್ ಪ್ಲೇಟ್ನ ತಗೊಂತಾರೆ ಜನಗಳು, because ಅದಕ್ಕೆ ತುಂಬಾ ಗೌರವ ಇರುತ್ತೆ. ನೀವು ಯಾವ ಕಾರ್ ಓಡಿಸಿರೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಕಾರಲ್ಲಿರೋ number plate ಅನ್ನೋದು important. I seen one car, Kia Picanto.
Picanto.
ಅದೆಷ್ಟು? ಅದು ಹೊಸ ಕಾರೇ ಆರು ಲಕ್ಷ ಐದು ಲಕ್ಷ ರೂಪಾಯಿ. ಅದಕ್ಕೆ number plate ಒಂದು.
<laughs>
So people will watch, people ನೋಡ್ತಾರೆ, ಓ ಪಿಕಾಂಟೋ ಈ ನಂಬರ್ ಯಾವ ಗುರು ಓಡಿಸಿರೋದು ಅಂತ. ಸೊ ಆ ಥರ ಸ್ಟ್ರಾಟಜಿ, ಆ ಥರ ಮೈಂಡ್ ಸೆಟ್ ಇಲ್ಲ. Actually number plate is also one of the biggest investment in Dubai, guys. So ದುಬೈಲಿ ನೀವು ದುಡ್ಡು ಹಾಕಿದ್ರೆ ಅದು ಇನ್ವೆಸ್ಟ್ಮೆಂಟೇ ಅದು. ನೀವು this is Brabus G eight hundred, more than two million.
Yeah,
ಹಾಂ, ಅಂದ್ರೆ ಆಲ್ಮೋಸ್ಟ್ ನಾಲ್ಕು ಕೋಟಿ ರೂಪಾಯಿ ಆಗುತ್ತೆ. ಅದೇ ಸೇಮ್ ಗಾಡಿ ಇಂಡಿಯಾದಲ್ಲಿ it will be more expensive actually, guys.
yeah.
ಇಂಡಿಯಾದಲ್ಲಿ ಈ ಗಾಡಿ ಒಂದು ಐದು ಆರು ಕೋಟಿ, ಎಂಟು ಕೋಟಿವರೆಗೂ ಕೂಡ ಆಗುತ್ತೆ. ನೀವು number plate ನೋಡ್ಬೋದು, five three nine five eight. ಈ number plate ನೋಡಿದ ತಕ್ಷಣ you can understand ಇದು this is a rental car. They won't invest on the number plate, they will invest on the car. These are some of the things you should understand when you are in Dubai. ಒಬ್ರು ಕಾರ್ ಓಡಿಸ್ತಾರೆ ಅಂತ ಮಾತ್ರಕ್ಕೆ ಓ ಏನ್ ಗುರು ಅವನು ಸಖತ್ ರಿಚ್ ಪಾರ್ಟಿ
Mustang.
ಅಂದ್ರೆ ಮಸ್ಟ್ಯಾಂಗ್, ಸೀದಾ ಮಸ್ಟ್ಯಾಂಗ್. ಅಫ್ಕೋರ್ಸ್ ಇಂಥ ಕಾರ್ಗಳನ್ನ ನೀವು ರೆಂಟ್ ಮಾಡಬೇಕು ಅನ್ನೋ ಕೂಡ ತುಂಬ expensive, but it's not as expensive as you buy the car itself. So basically ಈ ಏರಿಯಾದಲ್ಲಿ you see lot of cars. ಆ double six triple one Abu Dhabi. Can zoom on that?
Good that you mentioned it. One thing about Abu Dhabi number plates is, is that Abu Dhabi number plates range from one to fifty.
ಹಾಂ,
You see that red thing? It ranges from one to fifty. That red number plates ra- ranges from one to fifty.
oh ಅದೇ ದುಬೈಲ್ ಆದ್ರೆ ನಿಮಗೆ you get A B C D ಅಂತ ಸಿಗುತ್ತೆ, but ಅದರಲ್ಲಿ ಒಂದರಿಂದ ಐವತ್ತವರೆಗೆ ಇರುತ್ತೆ.
A, B, C, D. But yes, and, and guess what?
That's good, bro. ಹಾಂ,
Number four and five is only reserved for higher individuals, like milit- military people, stuff like that.
like me and you.
And out of this, if it's one, now if it's number one, then he's a big shot.
ಇಲ್ಲಿ let see let see number one ಅಂತ ಇದೆ.
He is a big shot.
ನಂಬರ್ ಒನ್ ಅಂದ್ರೆ ನಂಬರ್ ಒನ್ ಕೋಡ್ ಇದೆಯಲ್ಲ, ನಂಬರ್ ಒನ್ ಅದು ಕೂಡ expensive. Let see guys,
In Abu Dhabi, it depends on the code.
it's depend on the code on the code.
They value your richness based on the code. If it's less than ten, then you are a big shot, right, Ahmed?
So number one ಇದೆ.
He is from Abu Dhabi family.
أيوه.
Okay, let's see the number. Let's let's guess. I'm not I'm I'm not gonna check now. What's your price?
My guess is two hundred thousand.
Two thousand. What's yours?
one fifty thousand.
My guess is two fifty thousand dirhams.
Okay, let's see. one hundred twelve thousand dirham.
A Abu Dhabi one double six triple one. So ಇದರ ಬೆಲೆ ಈಗ number plate ಬೆಲೆ ಒಂದು ಲಕ್ಷದ ಹನ್ನೆರಡು ಸಾವಿರ. ಅಂಡ್ ಇದನ್ನ ಓಕೆ, ಈ number plate ಇಷ್ಟು ಬೆಲೆ ಇದೆ, ಗೋ ಅಂಡ್ ಸೆಲ್ ಅಂತಲ್ಲ. This is just what is estimation, estimated, and this is the market price ಆಯ್ತಾ?
Estimated market value.
Hundred and twelve thousand dirhams ಅಂದ್ರೆ ಆಲ್ಮೋಸ್ಟ್ ನಿಮಗೆ ಇಪ್ಪತ್ತ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಲಕ್ಷ.
That's right.
We have a G Wagon Brabus eight hundred and actually is Mister Your name?
Jay?
Mister Jay. Bro, Jay is a very famous name in, in U S. I don't know why.
Yeah, yeah, yeah. A lot of people name is Jay, yeah.
There are a lot of him. Okay, so he told me that he just rented this car. I wonder why did you rent this car, bro? You could have rented a Bugatti, you could have rented a Lamborghini. Whatever. Why, why?
I mean, 'cause it's my dream car.
Really?
Yeah, so I came here, I seen the Brabus. I'm like, Tiffany blue inside.
It's so, it's so beautiful, isn't it?
I went crazy. Beautiful, man.
So how are you liking Dubai so far?
I love it.
This is the first time coming here or what?
First time.
I want to ask, like, you know, the cars are even, even in New York, you can find a lot of cars, but do you think Dubai has more cars than New York?
Of course.
Really?
Of course. You know, there's more people in New York, but as far as cars and expensive cars, you crazy?
Uh-huh.
This country has <laughs> too much, way more than New York.
You, sh-, you, <laughs> that's true.
You don't see this in New York often. You might see this maybe one time in a once a while.
Once in a while. Really?
In the hotel I'm staying in, it's like <laughs> twenty of these. twenty Lamborghinis, ten Rolls Royces, Ferraris, everything.
This guy, that is so good. See, he's from, he's from New York and he got surprised to see the cars in Dubai. So that is how the cars are in Dubai, guys. Anyways, Mister Jay, thank you so much, bro.
All right, my brother.
Bro, can I, can you give me one of this?
<laughs> All right, man.
<laughs> I'm just kidding. I'm just kidding. Okay, bro, enjoy, enjoy the vacation and all the best.
All right, man.
I'll take my mic.
Thank you. <laughs>
Thank you, buddy. Take care, bro. Bye bye. Even U S ಇಂದ ಜನಗಳು ಬಂದ್ಬಿಟ್ಟು ಇಲ್ಲಿ they are surprised to see such kind of cars. I didn't know that, bro. What do you, what do you, what do you feel about this?
I was shocked, not gonna lie.
When the Indian people come here, we feel the same. And I didn't expect a New Yorkian come here and see the car and get excited.
Uh-huh.
You know what I mean?
That's true, that's true. And one thing what I noticed is that I thought he was a rapper, but he's not.
But his name was Jay.
Jay. J, J what?
Jay is a rapper.
Jay Shetty.
No, J A Y
<laughs>
Jayshan, Jayshan.
J. This Bugatti Divo, bro.
Man,
Some motherfucking Divo. What the fuck? It's Divo, right?
it is a duo.
Oh man.
Bumblebee.
Look at the Spider-Man. Ooh. Hulk ನೋಡ್ ಗುರು ಇಲ್ಲಿ. Bro, completely nut and bolt ಇಂದ ಮಾಡಿರೋದು actually.
<laughs>
And uh, here is Bumblebee. Oh, bro, what is this one? King Konga. Oh, what is this?
I have no clue.
What is this?
King Kong.
That's a Godzilla.
Book, bro, ನೋಡ್ ಗುರು ಇಲ್ಲಿ ಫುಲ್ ಮೆಟಲ್ ಮಾಡೋದು ಗುರು ಇವೆಲ್ಲ.
That's me, Godzilla.
ಹಾ, Godzilla.
I mean, I mean, uh, gorilla, gorilla, gorilla.
Godzilla ಹಂಗಿರುತ್ತಾ?
Gorilla, gorilla. My bad.
Gorilla. Yeah, of course it's gorilla. Way pure metal, bro. I wonder how much weight it is. ಆ ಇಲ್ಲಿ ನೋಡಿ, ಇಲ್ಲಿ Transformer ಗುರು ಇವೆಲ್ಲ complete.
Bumblebee.
Bro, actually, you know what? This is the actual real size of the Transformer.
Mm-hmm. Yeah?
This is the real size of this. ಇದಕ್ಕೇನಂತ ಕರೀತಾರೆ ಗೊತ್ತಾ? ಏನು ಗೊತ್ತಾ ಇದು? What is this? Optimus Prime.
Optimus Prime.
Yeah, Bumblebee ನೋಡಿ ಇಲ್ಲಿ. ಸೊ ಬಂಬಲ್ ಬಿ ಅದು ಕಮ್ಯಾರೋ, ಆಪ್ಟಿಮಸ್ ಪ್ರೈಮ್ ಬಂದು ಟ್ರಕ್ ಇದು. ಓ, ಅಲ್ಲಿ ನೋಡ್ ಗುರು ಅಲ್ಲಿ. Bro, which is Optimus Prime? This one, that one?
This one. That is also Optimus Prime only, but it's on roof.
Oh, look at the bad.
ಓಯ್ ಬ್ರೋ, ಎಷ್ಟು ಖರ್ಚು ಮಾಡ್ದೆ ಗುರು ಇದಕ್ಕೆ? ಏನು ಗುರು ನನ್ನ ಮಕ್ಕಳಿಗೆ? See guys, bro, pure fucking metal, man. It's a metal. ಕಾಣ್ತಿಲ್ಲ ಆಕ್ಚುಲಿ. ವಾ, it is crazy. ಓ, ಇದು ನಮ್ಮ ಬ್ಯಾಟ್ ಮೊಬೈಲು.
You saw that?
ಹಾಂ,
Transmission.
ಎಲ್ಲ ಸುಮ್ಮನೆ ಹಾಕಿರೋದು ಬರೋದು. I think it's just they kept it like this, but
Yeah, it's not working, but they use car parts.
complete metal ಅಲ್ಲಿ ಮಾಡೋದು. I wonder how much, what is the weight of this. ಇಲ್ಲಿ ನೋಡಿ, ಇಲ್ಲಿ ಬ್ಯಾಟ್ ಮ್ಯಾನ್ ಲೋಗೋ ಕೊಡ್ತೀವಿ ನಿಮಗೆ.
Oh, you saw that? You saw that? The ice is flashing.
O, ice ನೋಡಿ ಇಲ್ಲಿ, ಕಣ್ಣು ನೋಡಿ, ಕಣ್ಣಲ್ಲ ಕಣ್ಣು ಲೈಟ್ ಬರ್ತಿದೆ ಕಣ್ಣಲ್ಲಿ. I don't know, I I am a very big fan of Transformer series, but I don't know the name of this one.
I don't know.
ಇದು ಯಾವ ಕಾರ್ ಗುರು ಇದು? ಯಾವ ಕಾರ್ ಇದು?
I have no clue. Oh my god, this is crazy, eh?
ಏ, ಏನು ಗುರು ಇವರೆಲ್ಲ? Wow
That
bro, I really appreciate the talents, bro. Are the artist ಇದಾರಲ್ಲ, ಸೈಕಾ ಮಾಡೋರು ಗುರು ಆರ್ಟಿಸ್ಟ್ಗಳು. ಈಗ ಕಾಣ್ತಿದೆಯಲ್ಲ ನಿಮ್ಗಿದು? This is the Transformer, real Transformer. ಎಂಟು ಮೀಟರ್ ಇದೆ.
guess the price, eight hundred thousand dirhams.
Eight hundred thousand dirhams ಅಂದ್ರೆ ಎಷ್ಟು?
eight hundred.
ಒಂದು ಕೋಟಿ, ಟೂ ಟೂ ಕ್ರೋರ್ಸ್.
Yeah.
ಮತ್ತು ಎರಡು ಕೋಟಿ ರೂಪಾಯಿ ಜಾಸ್ತಿ ಇತ್ತು ನಿಮ್ಮ ಹತ್ರ ಏನಾದರೂ ಎರಡು ಕೋಟಿ ರೂಪಾಯಿ ಇತ್ತು ಅಂದರೆ ಅದನ್ನು ತೊಗೊಂಡು ಮನೇಲಿ ಇಟ್ಕೋಬೋದು. ಇವೆಲ್ಲ ಶೋ ಪೀಸ್ಗಳಾಯ್ತಾ? ಇದು ಎರಡು ಕೋಟಿ, ಅದು ಮೋಸ್ಟ್ಲಿ ಒಂದು ಕೋಟಿ ಇರುತ್ತೆ. I don't know, bro, it is very very expensive. And ಇವೆಲ್ಲ ಸೇಲಿಗೆ ಇರೋದಾಯ್ತಾ? ಸುಮ್ಮನೆ ಅವಾಗ ಶೋಗಿದೆ ಅಂತ ಅನ್ಕೊಂಡಿದ್ದೆ, but I thought they keep it for show, but you can buy any of this.
Mm-hmm.
ನೀವೆಲ್ಲ ತಗೊಂಡು ನೀವು ಮನೇಲಿ ಇಟ್ಕೋಬೋದು. ಇನ್ನೂ ಇದೆಯಂತೆ, let see. Oh oh bro, check this, the nineteen seventy nine Mustang. What the fuck? Oh, look at this one, bro. Bro, look at this. Oh, this is the Lamborghini they're talking about. Real size Lamborghini. This is the Lamborghini made from the metal. You can see here. ಇದೊಂಥರ ಆರ್ಟ್ ವರ್ಕ್ ಆ್ಯಕ್ಚುಲಿ ಇದು. ಸೊ ಒಳಗಡೆ bro, even inside also you can see the steerings, the controls, everything. This is the real size, bro. And tyre tyres ಕೂಡ ಮೆಟಲಿಂದ ಮಾಡಿರೋದು actually. This is the cheapest Bugatti. ಇದು ಕಂಪ್ಲೀಟ್ಲಿ ಮೆಟಲ್ ಮಾಡಿರೋದು. ಇದರ ಬೆಲೆ ಐವತ್ತು ಲಕ್ಷ ರೂಪಾಯಿ, fifty lakhs for the Bugatti. <sighs> Okay, anyways guys, this is crazy, bro. Today was total crazy, right? We came for something.
I mean, it's a it's a random shift. Shift. Like we came for number plates, ended up with toys.
Yeah, we came for something,
<laughs>
and these are again most again expensive than Lambo number plates.
No, number plate.
So video ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. Hello, take care, tata, bye bye. Bro, can say bye from your language?
അപ്പോൾ ഓക്കെ ഗൈസ്, അതാണ് ഇന്നത്തെ വീഡിയോ. വീഡിയോ ഇഷ്ടപ്പെട്ടെങ്കിൽ ലൈക്ക് ചെയ്യാനും സബ്സ്ക്രൈബ് ചെയ്യാനും മറക്കണ്ട. ആൻഡ് എന്തായാലും നമ്മുടെ തരീഷ് മച്ചാനെയും ഫോളോ ചെയ്യുക. സോ ഇനി അതായിരുന്നു ഇന്നത്തെ വീഡിയോ.
ಅದೇ ಅದೇ ಅದೇ.
The hotel I'm staying in, it's like twenty of these. twenty Lamborghinis, ten Rolls Royces, Ferraris, everything.
This guy, it is so good. See, he's from he's from New York, and he got surprised to see the car.